ಓ ಮಧುಕೈಟವರೇ, ನೀವ್ಯಾರು ನಾನ್ಯಾರು ಅಂತ ನಿಮಗೆ ಗೊತ್ತಾಗ್ಲಿಲ್ಲ ನೋಡಿ ಹೀಗೆ.
ಮೆರೆಯ ವಿರಾಟ ರೂಪಗಳ ನೀತಿಸಿದರೆ ತುತಿಸಿದರೆ ಶ್ರೀ ಹರಿಯನ ಕ್ಷೀರಾಡಯ ಶಯನ ನಾರಾಯಣ ನಿರಜದಳ ನಯನ ನಾರಾಯಣ ನಿರಜದಳ ನಯನ ಘೋರ ದುರಿತ ಸಂಮರಣ ಘೋರ ದುರಿತ ಸಂಮರಣ ದೀನೋದಾರಿ ರಮ ರಮಣ ದೀನೋದಾರಿ ರಮ ರಮಣ ನಾರಾಯಣ ನಾರಾಯಣ ನಾರಾಯಣ.
ಹಾ ಮಧುಕೈಟವರೇ.
ಓ ಸ್ವಾಮಿ, ನೀವು ಯಾರು ನಾವು ಯಾರು ಒಂದು ಗೊತ್ತಾಗುತ್ತಿಲ್ಲ. ಆದರೂ ನಿಮಗೂ ನಮಗೂ ಯಾವುದೋ ಒಂದು ಅಭಿಮಾನ ಭಾವ ಸಂಬಂಧವಿದೆ ಎನ್ನುವುದು ಗೊತ್ತಾಗುತ್ತಿದೆ. ನಾವು ಯಾರು, ಎಲ್ಲಿಂದ ಬಂದೆವು, ನಮ್ಮ ಹುಟ್ಟಿನ ಗುಟ್ಟೇನು ಹಾಗೂ ನಮ್ಮ ಪ್ರಾಣವನ್ನು ನೀವೇಕೆ ತೆಗೆದುಕೊಳ್ಳುತ್ತಿದ್ದೀರಿ, ಇದೆಲ್ಲವನ್ನು ವಿವರವಾಗಿ ಹೇಳುವಂತವರಾಗಿದ್ದೇವಾ?
ಓ ಸ್ವಾಮಿ, ಈ ಹರಿಯುವ ಜಲದಲ್ಲಿ ನಿಮ್ಮನ್ನು ಕಂಡೇವಿ, ಆದ್ದರಿಂದ ನಾವು ನಿಮ್ಮನ್ನು ಹರಿ ಎಂದು ಕರೆಯುತ್ತಾ ಇದ್ದೇವೆ.
ಓ ಮಧುಕೈಟವರೇ,
ನಿಮ್ಮನ್ನು ಕಂಡ ಮೇಲೆ ನಮಗೆ ಉಳಿಯಬೇಕು ಎನ್ನುವ ಆಸೆ ಇಲ್ಲ. ಆದ್ರೆ ಒಂದು ಆಸೆ ಉಂಟು. ಈ ಪ್ರಪಂಚ ಇರುವವರೆಗೂ ನಮ್ಮ ಹೆಸರು ಚಿರಸ್ಥಾಯಿಯಾಗಿ ಇರಬೇಕು ಎನ್ನುವುದೇ ನಮ್ಮ ಆಸೆಯಾಗಿದೆ. ಇದನ್ನು ನೀವು ಈಡೇರಿಸಬೇಕು ದೇವಾ.
ಓ ಮಧುಕೈಟವರೇ, ನೀವು ಅನ್ಯರಲ್ಲ, ನನ್ನ ಕಿವಿಯ ಕಿಲ್ಬಿಷದಿಂದಲೇ ಹುಟ್ಟಿಕೊಂಡವರು. ನಿಜವಾಗಿ ನಿಮ್ಮ ಹುಟ್ಟಿಗೆ ಕಾರಣ ನಾನೇ. ಆದ್ದರಿಂದ ನಿಮಗೆ ತಂದೆಯೋಪಾದಿಯಲ್ಲಿ ನಾನೇ ಇದ್ದೇನೆ. ತಂದೆಯಾದರೂ ಕೂಡ ಮಕ್ಕಳ ಪ್ರಾಣವನ್ನ ಕೇಳಿದ ಯಾಕೆ? ಈ ಪ್ರಶ್ನೆ ನಿಮ್ಮಲ್ಲಿ ಒಡಮೂಡಬಹುದು. ಅದಕ್ಕೂ ಕಾರಣ ಉಂಟು. ಆದಿಮಾಯ ನಮಗೆ ಆದೇಶಿಸಿದ್ದಾಳೆ, ಮಕ್ಕಳೇ ಸೃಷ್ಟಿ ಸ್ಥಿತಿ ಲಯ ಎನ್ನುವುದು ನಿಮ್ಮಿಂದ ಆಗಬೇಕು ಎನ್ನುವುದಾಗಿ. ಹಾಗಿದ್ರೆ ಈ ಪ್ರಪಂಚ ಎನ್ನುವುದು ನಿರ್ಮಾಣ ಆಗಬೇಕಿದ್ರೆ, ಈ ಮೇದಿನಿ ಎನ್ನುವುದು ನಿರ್ಮಾಣ ಆಗಬೇಕಿದ್ರೆ ಅದಕ್ಕೆ ಬೇಕಾದಂತ ವಸ್ತುಗಳು ಬೇಕು. ಏನು ಮಾಡುವ ಎನ್ನುವ ವಿಚಾರದಲ್ಲಿದ್ದಾಗ ಮಧುವಾದಂತ ನಿನ್ನನ್ನು ಕೊಂದು ಮೇದಿನಿಯನ್ನು, ಕೈಟಭನಾದಂತ ನಿನ್ನನ್ನು ಕೊಂದು ಕಾಠಿಣ್ಯವಾದ ವಸ್ತುವನ್ನು ಸೃಷ್ಟಿಸುವುದರ ಮೂಲಕ ಈ ಪ್ರಪಂಚದ ಹುಟ್ಟನ್ನು ನಾವು ಮಾಡಬೇಕಾಗಿದೆ. ಮತ್ತೆ ನೀವು ಕೇಳಿದ್ರಲ್ಲ, ಆ ಚಂದ್ರಾರ್ಕವಾಗಿ ನಿಮ್ಮ ಹೆಸರು ಉಳಿಯಬೇಕು ಎನ್ನುವುದಾಗಿ. ಎಲ್ಲಿಯವರೆಗೆ ಈ ಪ್ರಪಂಚ ಇರ್ತದೋ ಅಲ್ಲಿಯವರೆಗೆ ಮಧು ಕೈಟಭರು ಇರ್ತಾರೆ ಎನ್ನುವುದಕ್ಕೆ ಸಂದೇಹ ಬೇಡ. ಮತ್ತೆ ಒಂದು ಕೊನೆಯದಾಗಿ ಆಸೆಯನ್ನು ಹೇಳಿದ್ರಿ, ಕಾಣುವ ಈ ಜಲದಿಯಲ್ಲಿ ಒಂದು ತೊಟ್ಟು ನೀರು ತಾಕದ ಹಾಗೆ ನಮ್ಮನ್ನು ಕೊಲ್ಲಬೇಕೆನ್ನುವುದಾಗಿ. ಓ ಮಕ್ಕಳೇ, ಇದು ವಿಶಾಲವಾಗಿ ನನ್ನೆರಡು ತೊಡೆಗಳನ್ನು ಬೆಳೆಸುತ್ತೇನೆ, ಅದರ ಮೇಲೆ ನಿಮ್ಮ ದೇಹವನ್ನ ಇಡೀ ಹಿಡಿದಿರುವಂತಹ ಈ ಚಕ್ರದಿಂದ ನಿಮ್ಮ ಇರುವರ ಪ್ರಾಣವನ್ನು ಪಡೆದುಕೊಳ್ತೇನೆ. ಆಗಬಹುದೇ? ಹೀಗೆ ಬನ್ನಿ, ಹೀಗೆ ಬನ್ನಿ.
ನಾರಾಯಣ
ಆದಿಮಾಯೆಯಿಂದ ನಿರ್ದೇಶಿಸಲ್ಪಟ್ಟಂತಹ ನಾವುಗಳು ಈಗ ಮಧು ಕ್ಯೆಟಭ ರ ವಧೆಯಿಂದ ಮೇದಿನಿ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾಗಿದೆ.